Audio Jungle.
ಹಟ್ಟಿ ಚಿನ್ನದ ಕಂಪನಿಯಲ್ಲಿ ಏರ್ ಬ್ಲಾಸ್ಟ್, ಆರು ಜನರಿಗೆ ಗಾಯ. ಹಟ್ಟಿ ಕಂಪನಿಯಲ್ಲಿ ಬೆಳಗಿನ ಜಾವಕ್ಕೆ ಕೆಲಸಕ್ಕೆ ಹೋಗಿರುವ ಕಾರ್ಮಿಕರು ಎಂದಿನಂತೆ ತಮ್ಮ ಕರ್ತವ್ಯಕ್ಕೆ ಭೂಗರ್ಭದಲ್ಲಿ ಇಳಿದಾಗ ಮಧ್ಯಾಹ್ನ ಹನ್ನೆರಡರಿಂದ ಒಂದು ಗಂಟೆಯ ಮಧ್ಯದಲ್ಲಿ ಆಕಸ್ಮಿಕವಾಗಿ ಏರ್ ಬ್ಲಾಸ್ಟ್ ಆದ ಘಟನೆ ನಡೆದಿದೆ. ಅವಘಡ ಹಿನ್ನೆಲೆ ಆರು ಜನ ಕಾರ್ಮಿಕರು ಸ್ಥಳದಲ್ಲಿಯೇ ಕುಸಿದು ಬಿದ್ರು. ನಂತರ ಅವರನ್ನ ಹಟ್ಟಿ ಚಿನ್ನದ ಗಣಿ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ದಾಖಲಿಸಲಾಗಿದೆ. ಆರು ಜನರಿಗೆ ಕಾರ್ಮಿಕರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು ಹಟ್ಟಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದಾರೆ. ಅದರಲ್ಲಿ ನಾಲ್ಕು ಜನರನ್ನ ಸ್ಕ್ಯಾನಿಂಗ್ ಮಾಡಿಸಲು ಲಿಂಗಸ್ಗೂರು ತಾಲೂಕು ಆಸ್ಪತ್ರೆಗೆ ರೆಫರ್ ಮಾಡಲಾಗಿದೆ. ಆಕಸ್ಮಿಕವಾಗಿ ಏರ್ ಬ್ಲಾಸ್ಟ್ ಆದ ಕಾರಣ ಅಲ್ಲಿ ಉಳಿದಿದ್ದಂತಹ ಕಾರ್ಮಿಕರು ಭಯಭೀತರಾಗಿದ್ದು, ಘಟನೆ ನಡೆದ ಸ್ಥಳ ಸೆಂಟ್ರಲ್ ಶಾಪ್ ಎಂದು ತಿಳಿದು ಬಂದಿದೆ. ಈ ರೀತಿಯ ಏರ್ ಬ್ಲಾಸ್ಟ್ ಆಗಲು ಕಂಪನಿಯ ಸೆಕ್ಷನ್ ಆಫೀಸರ್ ಸಂಪೂರ್ಣ ಮಾಹಿತಿ ಕಾರ್ಮಿಕರಿಗೆ ನೀಡದೆ ನಿರ್ಲಕ್ಷ್ಯ ವಹಿಸಿರುವುದು ಎನ್ನಲಾಗಿದೆ. ಈ ಹಿಂದೆಯೂ ಹಟ್ಟಿ ಕಂಪನಿಯಲ್ಲಿ ಹಲವಾರು ಬಾರಿ ಏರ್ ಬ್ಲಾಸ್ಟ್ ಆದಂತಹ ಘಟನೆ ನಡೆದಿದೆ ಎಂದು ತಿಳಿದು ಬಂದಿದೆ. ಮುಂದಿನ ದಿನಮಾನಗಳಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಸುರಕ್ಷತೆ ವಹಿಸಿ ಭೂಗರ್ಭದಲ್ಲಿ ಇಳಿದು ಚಿನ್ನದ ಅದಿರು ತೆಗೆಯುವಂತಹ ಕಾರ್ಮಿಕರ ರಕ್ಷಣೆಗೆ ಮುಂದಾಗಬೇಕಿದೆ. ಈ ರೀತಿಯ ಘಟನೆ ನಡೆಯಲು ಕಾರಣವೇನು ಎಂದು ಕಂಪನಿ ಅಧಿಕಾರಿಗಳು ತನಿಖೆ ಮಾಡಿದ ನಂತರ ಹೆಚ್ಚಿನ ಮಾಹಿತಿ ತಿಳಿದು ಬರುತ್ತೆ. ಇನ್ನು ಘಟನೆಯಲ್ಲಿ ಯಾವುದೇ ರೀತಿಯಾದಂತಹ ಪ್ರಾಣಾಪಾಯವಾಗಿಲ್ಲ. ಆರು ಜನ ಕಾರ್ಮಿಕರಲ್ಲಿ ಐದು ಜನ ಕಾರ್ಮಿಕರು ಹಟ್ಟಿ ಚಿನ್ನದ ಗಣಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದು, ಒಬ್ಬ ಕಾರ್ಮಿಕನನ್ನ ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿಗೆ ರೆಫರ್ ಮಾಡಲಾಗಿದೆ. ಆ ಕಾರ್ಮಿಕನ ಹೆಸರು ಬಸವರಾಜ್ ಎಂದು ತಿಳಿದು ಬಂದಿದೆ. ಹಟ್ಟಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿರುವಂತಹ ಕಾರ್ಮಿಕರು ದೇವರ ದಯೆ ಮತ್ತು ನಮ್ಮ ತಂದೆ ತಾಯಿಯ ಪುಣ್ಯದಿಂದ ನಾವು ಸುರಕ್ಷಿತವಾಗಿದ್ದೀವಿ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ರು.
ಸರ್, ಈ ಘಟನೆ ಹೆಂಗೆ ನಡೀತದೆ ಸರ್ ನಿಮಗೆ?
ಟ್ವೆಂಟಿ ಫೈವ್ ಲೆವೆಲ್ನಾಗ ರೋಬೋಟ್ ಇದ್ರಿ, ರೋಬೋಟ್. ಆ ರೋಬೋಟ್ ಹೊಡಕ್ ಬಂದಾಗ ಕಲ್ಲು ಸ್ಪೆಡ್ ಆಯ್ತು.
ಎಷ್ಟು ಜನ ಇದ್ದೀರಿ ಸರ್ ನೀವು?
ಹ್ಞೂ
ಎಷ್ಟು ಜನ ಇದ್ದೀರಿ ನೀವು ಒಳಗಡೆ ಕಾರ್?
ಮನೆ ಐದು ಜನ ಇದ್ವಿ.
ಐದು ಜನ.
ಹ್ಞೂ
ಐದು ಜನಕ್ಕೆ ಈ ಥರ ಗಾಯ ಏನಾಗಿದೆ?
ಐದು ಜನ ಗಾಯ ಇಲ್ಲ, ಅವ್ರು ಸ್ವಲ್ಪ ಸ್ವಲ್ಪ ಆಗ್ಯದ, ಒಬ್ಬತ್ತಿಗೆ ನಾ ಫ್ರ್ಯಾಕ್ಚರ್ ಆಗಿರ್ಬೇಕು, ನನಗೆ ಸ್ವಲ್ಪ ಇಲ್ಲ ಅಷ್ಟೇ ಅದ.
ಸಡನ್ ಹೆಂಗಾಯ್ತು ನಿಮ್ಗೇನು ಮಾಹಿತಿ ಗೊತ್ತಾಗಿಲ್ಲ?
ಮಾಹಿತಿಲ್ಲ, ಸ್ಪ್ರೆಡ್ ಕಲ್ಲು ಲೂಸ್ ಸ್ಪ್ರೆಡ್ ಆಯ್ತು ಕಲ್ಲು.
ಟೋಟಲ್ ಯಾರ್ಯಾರಿಗೆ ಇದಾಗಿದೆ ಸರ್ ಟೋಟಲ್?
ಟೋಟಲ್ ನಾ ಫೋರ್ ಮ್ಯಾನ, ಇಬ್ಬರು ಐದು ಜನ ವರ್ಕರ್ ಇದ್ರು.
ನಿಮ್ಮ ಜೊತೆಗೆ ಅಂದ್ರೆ ಹೆಚ್ಚಿಗೆ ಗಾಯ ಆಗಿರೋದು ನಿಮಗೆ ಸರ್?
ಹ್ಞೂ ನನಗೆ ಹೆಚ್ಚಿಗೆ
ಮತ್ತೆ ಏನು ಯಾರಿಗೆ ಪ್ರಾಣಾಪಾಯ ಏನಾಗಿಲ್ಲ?
ಏನಾಗಿಲ್ಲ ಸರ್,
ಅದು ಇದು ಯಾವಾಗಾದ್ರೂ ಆಗ್ತಿರ್ತಾ ಈ ಘಟನೆ ಏನಾದರೂ? ಮತ್ತೆ ಇದೇ ಫಸ್ಟ್ ಟೈಮ್ ಆಗಲ್ಲ?
ಆಗಲ್ಲ ಸರ್, ಆಗಲ್ಲ, ಆಗಸ್ಬೋದು ಆಗಲ್ಲ.
ಇದೇ ಫಸ್ಟ್ ಟೈಮ್ ಈ ಥರ ಆಗಿದೆ.
ಹ್ಞೂ
ಅಲ್ಲ, ನಿಮಗೆ ಮತ್ತೇನಾದ್ರು ಭಯ ಅಲ್ಲಿ ಇರ್ತಕ್ಕಂಥದ್ದು ಏನಾಗಿಲ್ಲ?
ಏನೇನು ನೋಡಿ ಸರ್,
ಅಲ್ಲ, ಮತ್ತೆ ಇಲ್ಲಿ ಸ್ಕ್ಯಾನಿಂಗ್ ಕಳ್ಸಿರಂತ ಸುದ್ದಿ ಕೇಳಿದ್ವಿ ಸರ್ ನಾವು.
ಅದೇ ತಲೆಗೆ ಆಗೈತಲ್ರಿ, ಲಿಂಗಸೂರು ಕಳ್ಸಿದ್ರು, ಮಾಡ್ಸ್ಕೊಂಬಂದು ಸ್ಕ್ಯಾನಿಂಗ್ ನಾರ್ಮಲ್ ಆದ್ರಿ, ನಾರ್ಮಲ್ ಆದ
ಏನಿತ್ತು ನಾರ್ಮಲ್ ಅದು. ಸರ್, ನಿಮ್ಮ ಹೆಸರು?
ಮಲಾರ ಅಂತ.
ಮಲ್ಲಾರಾವ್.
ಮುಂದಿನ ದಿನಗಳಲ್ಲಿ ಈ ರೀತಿಯ ಘಟನೆ ನಡೆಯದಾಗಿ ಹೆಚ್ಚಿನ ಸುರಕ್ಷತೆ ವಹಿಸಿ ಕಾರ್ಮಿಕರ ಪ್ರಾಣ ಕಾಪಾಡುವುದು ಕಂಪನಿ ಅಧಿಕಾರಿಗಳ ಕರ್ತವ್ಯವಾಗಿದೆ.
ಸರ್, ಏನಾಯ್ತು ಸರ್ ಇವತ್ತು ಘಟನೆ ಅದು?
ರೂಬೋಲ್ಟ್ ಓಡಾಟಲ್ಲಿ ಕಲ್ಲು ಸ್ಕಿಡ್ ಆಗಿ ಟಪ್ ಅಂತ ಅಷ್ಟೇ ಸೌಂಡ್ ಬಂದಾಗ ನಾವು ಮೂರ್ಛೆ ಬಂದು ಬಿದ್ದುಬಿಟ್ಟಿವಿ. ಆಮೇಲೆ ಹಿಂದಡಿಗೆ ಏನಾಯ್ತು ಗೊತ್ತಲ್ಲ, ಫೋರ್ ಮೀಟರ್ ಎಲ್ಲ ಒಂದು ಸಾಫ್ಟ್ ಕಡೆಗೆ ಎತ್ತಿ ತೆಗೆದ್ರು ಅಷ್ಟೇ ಇದು. ಆಮೇಲೆ ಕೆಳಗೆ ಬಂದಾಗ ಸ್ವಲ್ಪ ಅಲ್ಲಿ ಲೇಟ್ ಬಿದ್ದಿದ್ರು, ಹಾಸ್ಪಿಟ್ಲಿಗೆ ಬಂದು.
ಎಲ್ಲಿ ಸರ್ ಘಟನೆ ನಡೆದಿರೋದು?
ಇಪ್ಪತ್ತೈದು ಕೆ ಜಿ ಸಬ್ಲರ್. ಹ್ಞೂ ಸಿ ಎಸ್ ಸಬ್ಲರ್.
ಯಾವ ಸಿ ಎಸ್? ಹಾಂ ಹಾಂ ಎಷ್ಟು ಗಂಟೆ ಆಯ್ತು ಸರ್ ಘಟನೆ?
ಹ್ಞೂ ಅದು ಸುಮಾರು ಹನ್ನೆರಡು ಗಂಟೆ ಇತ್ತು. ಹ್ಞೂ
ಈಗ ಅಲ್ಲಿ ಅಲಯದಿಂದ ಮತ್ತೇನು ಪ್ರಜ್ಞೆ ತಪ್ಪುತ್ತೆ?
ಸರ್, ನಮ್ಮ ಪ್ರಜ್ಞೆ ತಪ್ಪಂಗೆ ಆಯ್ತು ಅಷ್ಟೇ, ನಾವು ಅಷ್ಟೇ ಗೊತ್ತು ನಮ್ಗೆ. ಮುಂದೆ ಏನಾಯ್ತು ಗೊತ್ತು.
ಸರ್, ಈಗ ಹೆಂಗೆ
ಈಗ ಆರಾಮಾಗ್ತಿತ್ತು ಸ್ವಲ್ಪ. ಹ್ಞೂ ಆಯ್ತು, ಸ್ವಲ್ಪ ಏನಾಗಿಲ್ಲ, ಆರಾಮಾಯ್ತು ಸ್ವಲ್ಪ.
ಎಲ್ಲಿ ಗಾಯ ಏನಾದರೂ? ಹಾಂ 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 ಮತ್ತೇನು ಎಲ್ಲ ಸ್ಕ್ಯಾನಿಂಗ್ ಏನು ತೆಗಿದ್ರೆ?
ಸ್ಕ್ಯಾನಿಂಗ್ ಲಿಮ್ಸ್ ಮಾಡ್ಕೊಂಬಂದೆ, ನಾರ್ಮಲ್ ಆಯ್ತಲ್ಲ.
ನಾನು ಸರ್, ನಿಮ್ಮ ಹೆಸರು?
ಹ್ಞೂ ಆಯ್ತಲ್ಲ. ಹ್ಞೂ three four two six four one six.
Sir, ticket number
ಮುಂದಿನ ದಿನಮಾನಗಳಲ್ಲಿ ಈ ರೀತಿಯ ಘಟನೆ ನಡೆಯದೆ ಹೆಚ್ಚಿನ ಸುರಕ್ಷತೆ ವಹಿಸಿ ಕಾರ್ಮಿಕರ ಪ್ರಾಣ ಕಾಪಾಡುವುದು ಕಂಪನಿ ಅಧಿಕಾರಿಗಳ ಕರ್ತವ್ಯವಾಗಿದೆ.
sir,
ಹ್ಞೂ
ಏನು ಸರ್ ಇವತ್ತು ಘಟನೆ?
ಏನು ಹಿಂಗೇನ್ರಿ, ಅದು ಒಂಥರ ಬ್ಲಾಸ್ಟ್ ಆದಂಗೆ ಆಯ್ತು.
ಹ್ಞೂ.
ಆಗಿದ್ದೆ ನಮ್ಗೆ ಬಿದ್ದಿದ್ದು ಅಷ್ಟೇ ನೆನಪೈತೆ. ಅವ್ರು ಒಂದು ಮೂವರು ಸಿಗಿ ಬಿದ್ದಿದ್ರು, ನಾನು ಆ ಕಡೆ ಬಿದ್ದಿದ್ದೆ, ಇಷ್ಟೇ ನೆನಪೈತೆ. ಆಮ್ಯಾಗ ಆ ಕಡೆ ಎಲ್ಲ ಕರ್ಕೊಂಬಂದ್ರು. ಕರ್ಕೊಂಬಂದು ನಮ್ಮನ್ನ ಅದ್ರ ಮೇಲೆ ಅಭ್ಯಾಸ ಮಾಡಿ ಹಾಸ್ಪಿಟ್ಲಾಗ ಹಾಕಿದ್ರು.
ಅಲ್ಲ, ಯಾವ ಸೆಕ್ಷನ್ದಾಗ ಆಯ್ತು?
ಎಮ್ ಎಸ್ ಎಸ್ ಆರ್ದಾಗ ರೀ, ಇಪ್ಪತ್ನಾಲ್ಕು ಲೆವೆಲ್ ತಳಗ ಬಾಟಮ್ ಸಬ್ ಲೆವೆಲ್.
ಹಾಂ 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 ಬೆಳಿಗ್ಗೆ ಎಷ್ಟು ಗಂಟೆಗೆ ಆಯ್ತು?
ಬೆಳಗ್ಗೆ ಹನ್ನೆರಡು ಗಂಟೆ ಕರೆಕ್ಟ್ ನೋಡ್ರಿ, ಹನ್ನೆರಡು ಗಂಟೆ.
ಅದಾಗಿಂದ ಏನು ಮೂರು ಚೀರ್ಸಿ ಹೋಗಿದ್ದೀರಾ ಅಲ್ಲಿ?
ಇಲ್ಲ, ಅಲ್ಲಿ ಫಸ್ಟಿಗೆ ಒಂದು ಆದಾಗ ಏನು ನನಗೆ ನೆನಪಿದ್ದಿದ್ದಿಲ್ಲ.
ಹಾಂ.
ಆಮ್ಯಾಗ ಸ್ವಲ್ಪ ಹೊತ್ತಾದ್ಮ್ಯಾಗ ಎಚ್ಚರ ಆಯ್ತು. ಎಚ್ಚರ ಆದ್ಮ್ಯಾಗ ಎದ್ದು ಬಂದ್ವಿ. ಎದ್ದು ಬಂದ್ಮ್ಯಾಗ ನೀರು ಗೀರು ಕುಡಿದು ಏನು ಫಸ್ಟ್ ಏಡ್ ಎಲ್ಲ ಮಾಡಿದ್ರು, ಮಾಡಿ ಮೇಲೆ ಕರ್ಕೊಂಬಂದ್ರು.
ಅಲ್ಲ, ಎಲ್ಲೆಲ್ಲಿ ಗಾಯ ಆಗಿದೆ ಸರ್ ಈಗ ನಿಮ್ಗೆ?
ನಮ್ಗೆ ಕಾಲು ಫ್ರ್ಯಾಕ್ಚರ್, ಕಾಲಿಗೆ ಏಟು ಬಿದ್ದೈತ್ರಿ.
ಅದು ಬಿಟ್ಟು ಮತ್ತೆ?
ಅದನ್ನ ಬಿಟ್ಟು ಮತ್ತೇನಿಲ್ಲ ರೀ.
ಸ್ಕ್ಯಾನಿಂಗ್ ಏನು ಕಳಿಸಿದ್ರಾ?
ಸ್ಕ್ಯಾನಿಂಗ್ ಕಳಿಸಿದ್ರು ಲಿಮ್ಸ್ಗೆ.
ಈಗ ಏನಂದ್ರೆ ಸರ್ ಡಾಕ್ಟ್ರ್?
ಏನು ರೀ?
ಡಾಕ್ಟ್ರ್ ಏನಂದ್ರೆ ಈಗ ನಿಮ್ಗೆ?
ಡಾಕ್ಟ್ರ್ ಏನು ನೋಡಮ್ಮ ಅಂತಂದ್ರೆ, ನೋಡಮ್ಮ ಅಂದ್ರೆ ಏನಿಲ್ಲ, ಅಷ್ಟೇ ಇವು ಟೊಂಕಾವು ಅಷ್ಟು ಬ್ಯಾನಾಕತ್ತವ್ರಿ.
ಅಲ್ಲ, ಹೆಚ್ಚಿಗೆ ಏನಾದರೂ
ಅದು ಬಿಟ್ರೆ ಕಾಲು ಭಾಳ ನೋವೈತಿ.
ಇವತ್ತು ಯಾರು ಬೆಳಗಿನ ಜಾವ ನೀವು ಡ್ಯೂಟಿ ಹೋದ್ರಿ?
ಹಾಂ, ಬೆಳಗ್ಗೆ ಏಳು ಗಂಟೆ ಡ್ಯೂಟಿಗೆ ಹೋದವ್ರು. ನಾ ಎಲ್ಲ ಕೆಲಸ ಮುಗಿಯಕತ್ತೈತ್ರಿ, ಅವಾಗ ಆಗಿಬಿಡ್ತದ ಬ್ಲಾಸ್ಟ್.
ಎಷ್ಟು ಜನ ಇದ್ರಿ ಸರ್?
ಏನು ರೀ?
ಟೋಟಲ್ ಎಷ್ಟು ಜನ ಇದ್ರಿ ನೀವು ಅಲ್ಲಿ?
ಅಲ್ಲಿ ಒಂದು ಆರು ಜನ, ಒಂದು ಹತ್ತು ಜನ ಇದ್ದೀವಿ ರೀ. ಒಂದು ನಾಲ್ಕು ಜನ ಆ ಕಡೆ ಇದ್ರು, ನಾವು ಆರು ಜನ ಅಲ್ಲಿದ್ದೀವಿ ಆ ಪಾಯಿಂಟಿನ ಮ್ಯಾಗ. ಅವಾಗ ಆಗಿಬಿಡ್ತದ. ಆದಾಗ ಅಲ್ಲಿ ನಾಲ್ಕು ಮಂದಿ ಸಿಗಬಿದ್ವಿ, ಇಬ್ರು ಒಡ್ಡೆ ಬಂದ್ರು, ಅವ್ರಿಗೆ ಒಂದು ಸಣ್ಣ ಪುಟ್ಟ ಗಾಯ ಆಗಿದೆ.
ಅಲ್ಲ, ಈಗ ಯಾವಾಗಾದ್ರೂ ಆಗ್ತೈತೆ ಕಂಪ್ನಿಯಲ್ಲಿ?
ಏರ್ ಬ್ಲಾಸ್ಟ್ ಯಾವಾಗ ಯಾವಾಗಾದ್ರೂ ಆಗ್ತದೆ.
ಅಲ್ಲ, ಸುರಕ್ಷತೆ ಅನ್ನೋದು ಏನು ಇರೋಲ್ಲ ಅದೇನು?
ಅದಕ್ಕೆ ಸುರಕ್ಷತೆ ಇರುತ್ತೆ ರೀ, ತಗೊಂತಾರೆ ಇವರೆಲ್ಲ. ಇದು ಯಾವ ಥರ ಆಯ್ತು? ಹ್ಞೂ ಹ್ಞೂ
ನಿಮ್ಮ ಹೆಸರು?
ಮರಿಸ್ವಾಮಿ ಅಂತ.
ನಿಮ್ಮ ಟಿಕೆಟ್ ನಂಬರ್?
ಹನ್ನೆರಡು ಐವತ್ನಾಲ್ಕು.
ಕಂಪನಿ ಆಸ್ಪತ್ರೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದಂತಹ ಡಾಕ್ಟರ್ ಆನಂದ್ ಹೇಳಿಕೆ ಪ್ರಕಾರ ಆಕಸ್ಮಿಕವಾಗಿ ಆದ ಏರ್ ಬ್ಲಾಸ್ಟ್ನಿಂದ ಆರು ಜನ ಕಾರ್ಮಿಕರಿಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ. ಎಲ್ಲರೂ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಆರು ಜನರಲ್ಲಿ ನಾಲ್ಕು ಜನ ಕಾರ್ಮಿಕರನ್ನ ಸ್ಕ್ಯಾನಿಂಗ್ ಮಾಡಿಸಿಕೊಂಡು ಬರಲು ಲಿಂಗಸುಗೂರು ಆಸ್ಪತ್ರೆಗೆ ಕಳಿಸಲಾಗಿದೆ. ಸ್ಕ್ಯಾನಿಂಗ್ ರಿಪೋರ್ಟ್ ಬಂದ ನಂತರ ಅವರನ್ನ ಹಟ್ಟಿ ಚಿನ್ನದ ಗಣಿ ಆಸ್ಪತ್ರೆಯಲ್ಲಿ ಹೆಚ್ಚಿನ ಚಿಕಿತ್ಸೆ ನೀಡಲಾಗುವುದು. ಅದರಲ್ಲಿ ಒಬ್ಬರನ್ನ ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿಗೆ ರೆಫರ್ ಮಾಡಲಾಗಿದೆ ಎಂದು ತಿಳಿಸಿದ್ರು. ವರದಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ.
ಬೆಳಿಗ್ಗೆ ಎಷ್ಟು ಮುಂಜಾನೆ ಡ್ಯೂಟಿ ನಿಮ್ಮದು? ಹ್ಞೂ, ನೀವು ಡ್ಯೂಟಿ ಹೋದಾಗ ಎಷ್ಟು ಗಂಟೆಗೆ ಆಯಿತು? ಹನ್ನೊಂದು ಗಂಟೆಗೆ. ಎಷ್ಟು ಜನ ಇರೋದ್ರಿ ಅಲ್ಲಿ ಹೋದಾಗ?
ಎಷ್ಟು ಜನ? ಹ್ಞೂ ಹ್ಞೂ ಸಡನ್ ಆಗಿ ಬ್ಲಾಸ್ಟ್ ಆಯಿತು. ಏನೇನಾಯ್ತು ಗಾಯ? ಅಲ್ಲ, ಟೋಟಲ್ ಎಷ್ಟು ಜನ ಕ- ಗಾಯ ಆಗಿದೆ? ಆರು ಜನಕ್ಕೆ ನಿನ್ನ ಜೊತೆ ಸೇರಿ. ಅವ್ರ ಹೆಸರೇನು ಗೊತ್ತಾ? ಗೊತ್ತಿಲ್ಲ. ಎಲ್ಲ ಮುಂಜಾನೆ ಶಿಫ್ಟ್ನವ್ರು ಏನಾರು?
ಅವ್ರ ಹೆಸರು ಮೈಕಲ್ ಮೈಕಲ್ ಕುಲಕರ್ಣಿ ಫೋರ್ಮನ್.
ಬರ್ತಾರ ಬರಲಿ. ಅಣ್ಣ, ನಿಮ್ಮ ಹೆಸರು? Hulgappa. B R number.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.